ತೋರದು ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ.
ಎನ್ ಲಕ್ಷ್ಮಿಯವರಾಗಿದ್ದು, ಇವರಿಗೆ ಒಬ್ಬ ಮಗ ಹಾಗೂ ಒಬ್ಬ ಮಗಳಿರುತ್ತಾರೆ. ಪ್ರಸ್ತುತ 7 ವರ್ಷಗಳಿಂದ ಪ್ರಶಾಂತಿ ಬಾಲಮಂದಿರ
ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2002-3ನೇ ಸಾಲಿನಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಮತ್ತು ಸ್ನೇಹ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. 2002-3ನೇ ಸಾಲಿನಲ್ಲಿ ವಿದ್ಯೆ ಕಲಿಸಿದ ಗುರುಗಳಿಗೆ ಸನ್ಮಾನ ಮಾಡಿ ಆಶೀರ್ವಾದ ಪಡೆದು ಫೋಟೋ ಕ್ಲಿಕ್ಕಿಸಿಕೊಂಡರು. ಈ ವೇಳೆ ತಮ್ಮ ಹಳೆಯ ದಿನಗಳನ್ನ, ವಿದ್ಯಾರ್ಥಿಗಳೊಂದಿಗೆ ಇದ್ದ ಒಡನಾಟದ ನೆನಪುಗಳನ್ನ ನೆನೆದು ಸಂತಸ ಪಟ್ಟರು.
ಏ ಮಂಜು,
ಸರ್, ನಿದ್ದೆರಾಯ
ಯಾರು?
ಬಂದಿಲ್ಲ ಸರ್.
2002 ಮತ್ತು 3ನೇ ಸಾಲಿನಲ್ಲಿ SLCಯಲ್ಲಿ ಓದಂತಹ ನಮ್ಮ ಅವತ್ತು ಏನು ಅಂದ್ಕೊಂಡಿದ್ವೋ ಗೊತ್ತಿಲ್ಲ, ಹೇಗೆ ಮಾತಾಡ್ತಿದ್ವೋ ಗೊತ್ತಿಲ್ಲ. ಅವತ್ತು ಹೆಚ್ಚು ಕಮ್ಮಿ ನಾನು 2003 ಜೂನ್ನಲ್ಲಿ ಟ್ರಾನ್ಸ್ಫರ್ ಆದಾಗ ನನಗೆ ನೆನಪಿದೆ, ನಮಗೆ ಸೆಂಡಪ್ ಕೂಡ ಮಾಡಲಿಲ್ಲ ಅಂತ ಅನಿಸುತ್ತೆ. ಅದೇನು ಬೇಸರ ಇಲ್ಲ, ಬೇಸರ ಇಲ್ಲ, ಬೇರೆ ಬೇರೆ ಏನೋ ಇರುತ್ತೆ ಅಂದ್ಕೊಳ್ಳಿ. ನನಗೆ 2016ರಲ್ಲಿ ರಾಜೇಶ್ ಮಾಡಿದಾಗ ಸುಮಾರು ಸ್ವಲ್ಪ ಖುಷಿ ಅನಿಸಿತ್ತು, 9 ವರ್ಷ ಇಲ್ಲಿ ಕೆಲಸ ಮಾಡಿದ್ವಿ ಅಂತ. ಮತ್ತೆ ಕಳೆದ ತಿಂಗಳಲ್ಲಿ ಮಾಡಿದಾಗ ಇನ್ನು ಒಳಗಡೆ ಬರೋದಕ್ಕಿಂತ ಮೊದಲನೇ ಪ್ರಕಾಶು, ವನಿತಾ ಮತ್ತು ವೀಣಾ, ಸರ್ ನೆಕ್ಸ್ಟ್ ಮಂತ್ ನಮ್ದಿದೆ ಸರ್, ನೀವು ಬರಲೇಬೇಕು, ನೀವು ತುಂಬ ದೂರ ಇದ್ದೀರಿ ಅಂತ. ಅವತ್ತು ಹೇಳುವಾಗ ಹೇಳಿದ್ದೆ. ಯಾಕೆ ಅಂದರೆ ದಾಸರೇ ಹೇಳ್ತಾರೆ, ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಚರಣ ಮುಟ್ಟಿ ಸ್ಮರಣೆ ಮಾಡುವುದೇ ಭಾಗ್ಯ ಅಂತ. ನೀವು ಅಂದ್ಕೊಂಡಿದ್ರಿ 20 ವರ್ಷಗಳ ಆದಮೇಲೆ ನಾವು ಸೇರ್ಕೊಂಡಿದ್ವಿ, ಯಾರ್ಯಾರು ಹೇಗಿದ್ದಾರೆ ಅಂತ. ಆಗಲೇ ಮಾತಾಡುವಾಗ ಶಾರದಾ ತುಂಬ ಚೆನ್ನಾಗಿ ಮಾತಾಡಿದ್ರು. ಇನ್ಯಾರೋ ಟೀಚರ್ ಅಂದ್ಲು, ಸರ್ ನಿಮ್ಮ ಇನ್ಸ್ಪಿರೇಷನಿಂದ ನಾನು ಟೀಚರ್ ಆದೆ ಅಂತ. ಯಾರು? ಮಂಜುಳಾ ಅಂತ. ನನಗೆ ಪ್ರಕಾಶ್ ನೆಕ್ಸ್ಟು ಇಲ್ಲಿಂದ ಹೋದ್ಮೇಲೆ 2 ದಿವಸ ಮಾತಾಡ್ದ, ಎಷ್ಟು ಹೊತ್ತು ಮಾತಾಡಿದ್ರು ಅವನು ಒಂದು ಸ್ವಲ್ಪನೂ ಇನ್ಸ್ಪಿರೇಷನ್ ಕಳ್ಕೊಳಂಗಿಲ್ಲ.
ಇನ್ನು 2002-3ರಲ್ಲಿ ಓದಿದ ನೂರಾರು ಹಳೆಯ ವಿದ್ಯಾರ್ಥಿಗಳು ಒಂದು ಕಡೆ ಸೇರಿ ಅವರವರ ಹಳೆಯ ದಿನಗಳನ್ನ ಹಂಚಿಕೊಂಡ್ರು. 20 ವರ್ಷಗಳ ಹಿಂದೆ ನೋಡಿದ ಮುಖಗಳನ್ನ ಕಂಡು ಮುಖದಲ್ಲಿ ಸಂತಸ ಒಂದು ಕಡೆಯಾದ್ರೆ, ಅವರ್ಯಾರು ಇವ್ರ್ಯಾರು ಎಂದು ಗುರುತು ಹಿಡಿಯಲು ಹರಸಾಹಸ ಪಟ್ರು. ಒಂದು ಕಡೆ ಎಲ್ಲ ಸೇರಿ ಹಳೆಯ ದಿನಗಳನ್ನ, ಸವಿ ನೆನಪುಗಳನ್ನ ಹಂಚಿಕೊಂಡು ಖುಷಿ ಪಟ್ರು.
ನಾವೊಂದು ಕಲ್ತಿದ್ದೇನೆಂದ್ರೆ ಕನ್ನಡನ ಸ್ಪಷ್ಟವಾಗಿ ಮಾತಾಡೋದು. ಈಗಲೂ ಕಲ್ತಿಲ್ಲ ಸರ್, ಈಗಲೂ ಮೋಸ್ಟ್ಲಿ ತಾವು ತಪ್ಪುಗಳು ಕಂಡುಹಿಡಿತಾ ಇರ್ತೀರಾ. ಅಲ್ಲಿ.
ಅಲ್ಪ ಪ್ರಾಣ ಮಹಾಪ್ರಾಣ ನಮ್ಮೆಲ್ಲರಿಗೂ ನೆನಪಿರ್ಬೋದು. ಈಗಲೂ ಬರಲ್ಲ ಎಷ್ಟೋ ನಾವು. ಎಲ್ಲಿ ನಾವು ಹ ಹ ಈ ಒಂದು ಅದನ್ನ ನೀನು ಮಾತಾಡ್ತಾ ಇರೋದು ತಪ್ಪು ವೆಂಕಟರಮಣ, ಅಲ್ಪ ಪ್ರಾಣ ಎಲ್ಲಿದೆ ಮಹಾಪ್ರಾಣ ಎಲ್ಲಿದೆ, ಮತ್ತೆ ತಿದ್ದಿ ತಿದ್ದಿ ನಮ್ಗೆ ಹೇಳೋರು. ಅವರಿಂದ ನನಗೆ ಒಂದು ಎಕ್ಸ್ಪೀರಿಯನ್ಸು. ಅದಾದ್ಮೇಲೆ NV madam ಅವ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ಏನಂದ್ರೆ, ನಾನು ಕಟಿಂಗ್ ಮಾಡಿಸ್ಕೊಂಡು ಮನೆಗೆ ಹೋಗಿದ್ದೆ. ಕಟಿಂಗ್ ವೆರೈಟಿ ಆಗಿ ಮಾಡಿದ್ದಾರೆ ಅಂತ ನಮ್ಮ ತಂದೆ ಬೈದ್ರು, ಯಾವ ನೀನು ಯಾವಾಗ ನೋಡಿದ್ರು ಒಂದೊಂದು ಸ್ಟೈಲ್ ಮಾಡಿಸ್ತೀಯಾ ಕಟಿಂಗ್ ಅಂತ. ನನಗದೊಂದು ಜೋಶು, ಕಟಿಂಗ್ ಏನಾದ್ರು ಮಾಡಿ ಎವ್ರಿ ಮಂತ್ ಒಂದು ಚೇಂಜ್ ಅಲ್ಲಿ ಸ್ಟೈಲಲ್ಲಿ ಕಟಿಂಗ್ ಮಾಡಿಸೋದು. ನಮ್ಮಪ್ಪ ಬೈದ, ಯಾವ ನಾವು ನೀನು ಕಟಿಂಗ್ ಮಾಡಿದ್ದು ಅಂತ. ನಾನು ಯಾರ ಮೇಲೂ ಹೇಳಲಿಲ್ಲ, ಭಯ ಬಿದ್ಬಿಟ್ಟೆ, ಮನೆಗೆ ಹೋದ್ರೆ ಹೊಡಿತಾರೆ ಅಂತ. ಜಯವರ್ಧನ ಇಲ್ಲೇ ಕೂತವನೆ, ಈ ಜಯವರ್ಧನ ಕರ್ಕೊಂಡು ನಮ್ಮ ತಾತ ಅವ್ರ ಮನೇಲಿ ಯಾವಾಗಲೂ ಫುಲ್ಲು ರೇಸರ್ ಎಲ್ಲ ಅವ್ರ ಶೇವಿಂಗ್ ಸೆಟ್ ಎಲ್ಲ ಇಟ್ಟಿರೋರು. ಗುರು ನಮ್ಮ ಅಪ್ಪ ಬೈತಾವನೆ, ಮನೆಗೆ ಹೋದ್ರೆ ಹೊಡಿತಾನೆ, ಕರ್ಕೊಂಡ್ ಬಂದ್ಬಿಟ್ಟು ಏನಾದ್ರು ಮಾಡು, ಇದಕ್ಕೆ ಪ್ಲಾನ್ ಏನ್ ಮಾಡೋದು, ಕಟಿಂಗ್ ಚೇಂಜ್ ಮಾಡ್ಬೇಕಲ್ಲ ಅಂತ. ಅವನ್ ಏನ್ ಮಾಡ್ದ, ಕರ್ಕೊಂಡು ಹೋಗ್ಬಿಟ್ಟು ನನ್ನನ್ನ ನಮ್ಮೂರಲ್ಲಿ ಒಂದು ತೊಟ್ಟಿ ಇದೆ, ಆ ತೊಟ್ಟಿ ಹತ್ರ ಅಲ್ಲೇ ನೀರ್ ಎತ್ಕೊಂಡು ಅದೇ ತೊಟ್ಟಿ ಹಾಕ್ಬಿಟ್ಟು ಗುಂಡ್ ಮಾಡ್ಬಿಟ್ಟ ನನಗೆ. ಫುಲ್ ಆಗಿ ಗುಂಡ್ ಮಾಡ್ಬಿಟ್ಟ. ಅದೇ ಗುಂಡೆ ಮೋಸ್ಟ್ಲಿ ಅದೇ ಟೈಮ್ ಅನ್ಕೊಂತೀನಿ. ಆ ಗುಂಡ್ ಮಾಡಿ ನೆಕ್ಸ್ಟ್ ಡೇ ನಾನು ಸ್ಕೂಲ್ಗೆ ಬಂದೆ. ಅದಾಗಿದ್ದ ಇನ್ಸಿಡೆಂಟು ಸಾಟರ್ಡೆ. ನಾನು ನೆಕ್ಸ್ಟ್ ಡೇ ಸಂಡೇ ಬಿಟ್ಟು ಮಂಡೇ ಸ್ಕೂಲ್ಗೆ ಬಂದ್ವಿ. ಫಸ್ಟ್ ಪೀರಿಯಡ್ ಅಲ್ಲಿ ಇವ್ರು ಬಂದ್ರು, NM sir ಬಂದ್ರು. ಕೇಳಿದ್ರು, ಏನೋ ವೆಂಕಟರಮಣ ಗುಂಡ್ ಮಾಡಿಸ್ಬಿಟ್ಟಿದ್ಯಾ, ಎಲ್ಲ ಹೋಗಿದ್ದು ಅಂತ. ಸರ್ ನಾನು ತಿರುಪತಿ ಹೋಗಿದ್ದೆ ಸರ್. ಓ ಹೌದಾ, ತಿರುಪತಿ ಹೋಗಿದ್ದ, ಆಯ್ತು ಒಳ್ಳೇದಾಗ್ಲಿ ಅಂತ. ಅವ್ರು ಮುಗಿದ ಮೇಲೆ ನೆಕ್ಸ್ಟ್ ಪೀರಿಯಡ್ಗೆ NV madam ಬಂದ್ರು. ಹೆಣ್ಮಕ್ಳಿಗೂ ಡೌಟು, ಇವನ್ ಏನ್ ಮಾಡವಪ್ಪ ನನ್ನ ಅಂತ. ಮತ್ತೆ ನೆಕ್ಸ್ಟ್ ಪೀರಿಯಡ್ NV madam ಬಂದ್ರು. NV ಮೇಡಮ್ಗೆ ಏನಪ್ಪ ವೆಂಕಟರಾಜು ಗುಂಡ್ ಮಾಡಿಸ್ಬಿಟ್ಟಿದ್ಯಾ, ಎಲ್ಲೋಗಿದ್ದೆ ಅಂತ. ಮೇಡಮ್ ಧರ್ಮಸ್ಥಳ ಹೋಗಿದ್ದೆ ಮೇಡಮ್. ಇದು ನಂಗೆ ನೆನಪಿದೆ ಅದು, ಯಾಕಂದ್ರೆ ಇಲ್ಲಿರೋ ಇಬ್ರಿಗೂ ಗೊತ್ತಿತ್ತು ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ, ಬಟ್ ಟೀಚರ್ಸ್ಗೆ ಗೊತ್ತಿರ್ಲಿಲ್ಲ. ಅದೊಂದು ನನ್ನ ಎಕ್ಸ್ಪೀರಿಯನ್ಸ್ ನನ್ನ ಅಲ್ಲ.
ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಗುರುಗಳಿಗೆ ಪಟಾಕಿ ಸಿಡಿಸಿ ಹೂಮಳೆಯನ್ನ ಸುರಿದು ಬರಮಾಡಿಕೊಂಡಿದ್ದು ಗಮನ ಸೆಳೆಯಿತು. ನಂತರ ಹಳೆಯ ಸ್ನೇಹಿತರ ಜೊತೆಗೆ ಫೋಟೋ ತೆಗೆಸಿಕೊಂಡರು.
ಸರ್ ಬನ್ನಿ ಸರ್, ಹಂಗೆ ಸರ್. ಅದು ಹಿಂಗೆ ಎನ್ಕ ಶಿಕ್ಷಣ ಶಿಕ್ಷಣ ಹೇಳ ಸರ್, ನಿಧಾನ ಬನ್ನಿ ಸರ್. ಕೊಡ್ರಿ ಕೊಡ್ರಿ, ಚಿಕ್ಕ ಚಿಕ್ಕದಾಗ ಇವನು ನೋಡು, ಇವನು. ನಿಧಾನ ನಿಧಾನ, ಸಾಕು ಸಾಕು.
ಏಯ್ ಪಕ್ರಪ್ಪ, వెళ్ళిపోతాండి మీరు దూరం వెళ్ళిపోతాండా.
Kalwara Arun, MMTV news, Chikkaballapur.
6/2003ರವರೆಗೆ ಸರ್ಕಾರಿ ಪ್ರೌಢಶಾಲೆ.